ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಮಕ್ಕಳಿಗೆ ಯಾವ ರೀತಿ ಬ್ರೆಡ್ ತಿನ್ನಲಿಕ್ಕೆ ಕೊಡ್ಬೋದು, ಈ ರೀತಿನೂ ಕೊಡ್ಬೋದಾ ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ ಒತ್ತಿ ಮೊದಲು ಬರುವ ನೋಟಿಫಿಕೇಶನ್ ಒಳ್ಳೊಳ್ಳೆ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. ನೀವು ಈ ರೀತಿ ಎರಡು ಬ್ರೆಡ್ ಸ್ಲೈಸ್ ತಗೊಳ್ಬೇಕು ಫ್ರೆಂಡ್ಸ್. ಯಾಕಂದರೆ ಮಕ್ಕಳು ಕಾಫಿ ಟೀಗೂ ಅಡಿಕ್ಟ್ ಆಗಿಬಿಡ್ತಾರೆ, ಬೇಡ, ಆ ರೀತಿ ಕೊಡಬಾರ್ದು. ನಾನು ಮನೆಯಲ್ಲೇ ತಯಾರು ಮಾಡಿದ ತುಪ್ಪನ ಈ ರೀತಿ ಬ್ರೆಡ್ ಎರಡು ಸ್ಲೈಸ್ ತೊಗೊಂಡ್ಬಿಟ್ಟು ಈ ರೀತಿ ಸ್ಪ್ರೆಡ್ ಮಾಡಿರಿ, ಸೌರ್ ಬಿಡ್ರಿ ಮೇಲೆ. ಸೌರ್ಬಿಟ್ಟು ಎರಡು ಸ್ಲೈಸ್ಗೆ ಸೌರಿ ನೀವು ತಿಂದು ನೋಡ್ರಿ. ಇದು ತುಪ್ಪ, ಮಕ್ಕಳು ತುಪ್ಪ ತಿಂದಿದ್ದರೂ ಇರ್ತಾರೆ. ಈ ರೀತಿ ಕೊಟ್ಟರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಬ್ರೆಡ್ ಹಾಗೆ ತಿಂದರೆ ಡೈಜೆಷನ್ ಕ್ರಿಯೆ ಚೆನ್ನಾಗಿ ಇರಲ್ಲ, ಅದು ಮೈದಾ ಹಿಟ್ಟಿಂದ ಮಾಡಿರೋದೋಸ್ಕರ ಬ್ರೆಡ್ಡು ಈ ರೀತಿ ತಿನ್ನಲಿಕ್ಕೆ ಕೊಡಬಾರ್ದು. ಒಣ ಬ್ರೆಡ್ ಆಗಲಿ, ಕಾಫಿ ಇಲ್ಲ, ಕಾಫಿ ಅಡಿಕ್ಟ್ ಆಗಿಬಿಡ್ತಾರೆ. ಈ ರೀತಿ ತಿನ್ಲಿಕ್ಕೆ ಕೊಟ್ಟರೆ ಚೆನ್ನಾಗೆ. ನೀವು ಜಾಮು ಅವು ಇವು ಏನು ಕೊಡಬೇಡ್ರಿ, ಬೇಕ್ರಿ ಎಲ್ಲ ಐಟಮ್ಸು ಪ್ಲೀಸ್. ಈ ರೀತಿ ಒಂದು ಲೀಟ್ರ್ ಹಾಲು ತಗೊಂಡು ಬಂದು ಮನೆಯಲ್ಲೇ ಎಪ್ಪಾಕಿ ಕಾಸ್ರಿ.
ಮನೆಯಲ್ಲೇ ಫ್ರೆಂಡ್ಸ್ ಈ ರೀತಿ ಹಾಲು ತಗೊಂಡು ಹಾಲು ಈ ರೀತಿ ಈ ರೀತಿ ಕಾಸ್ಕೊಳ್ಳಿ.
ಚೆನ್ನಾಗಿ ಕಾಸ್ಬಿಟ್ಟು ಮತ್ತು ಎಪ್ಪಾಕ್ರಿ.
ಈ ಥರ ಹಾಲು ತಗೊಳ್ಳಿ, ಹಾಲು ಕಾಸ್ಕೊಳ್ಳಿ.
ಎಪ್ಪಾಕಿದರೆ ಮೊಸರು ಆಗುತ್ತೆ.
ಈ ರೀತಿ ಮೊಸರು ಮಾಡ್ಕೊಳ್ರಿ, ಎಪ್ಪ ಹಾಕ್ಕೊಂಡು ಈ ರೀತಿ ಮೊಸರು ಮಾಡ್ಕೊಳ್ರಿ, ಎಪ್ಪಾಕಿ
ಮೊಸರು ಆದಮೇಲೆ ಈ ರೀತಿ ಮೊಸರು ಆಗುತ್ತಲ್ವಾ, ಮೊಸರು ಆದ ನಂತರ ನೀವು ಮನೆಯಲ್ಲೇ ಕಡ್ದುಬಿಟ್ಟು ಮಜ್ಜಿಗೆ ಮಾಡಿ ಈ ರೀತಿ ಬೆಣ್ಣೆ ತೆಗೀರಿ.
ಈ ರೀತಿ ಬೆಣ್ಣೆ ಮಾಡ್ಕೊಳ್ರಿ.
ಬೆಣ್ಣೆ ತೆಗೆದ ನಂತರ ನೀವು ಮನೆಯಲ್ಲೇ ಆರ್ಗ್ಯಾನಿಕ್ ಆಗಿರೋ ತುಪ್ಪನ, ಮರಳು ಮರಳಾದ ತುಪ್ಪನ ನೀವೇ ಮನೆಯಲ್ಲೇ ತಯಾರು ಮಾಡಿ ಈ ರೀತಿ ಕಾಸ್ಕೊಳ್ಬೋದು ಫ್ರೆಂಡ್ಸ್.
ಈ ರೀತಿ ಬೆಣ್ಣೆ ಮಾಡ್ಕೊಳ್ರಿ. ಈ ಥರ ತುಪ್ಪ ಮಾಡ್ಕೊಳ್ರಿ
ಈ ರೀತಿ ಮನೆಯಲ್ಲೇ ಆರ್ಗ್ಯಾನಿಕ್ವಾಗಿ ನಾಟಿ ಹಸುವಿನ ಆಕಳು ತುಪ್ಪ ಆದರೆ ಕಣ್ಣಿಗೂ ಒಳ್ಳೆಯದು, ಮೆಮೊರಿ ಪವರ್ಗೆ ಒಳ್ಳೆಯದು, ಹುಡುಗರಿಗೆ ಜೈ ಡೈಜೆಷನ್ ಕ್ರಿಯೆ ಇಂಪ್ರೂವ್ ಆಗುತ್ತೆ ಫ್ರೆಂಡ್ಸ್.
ನ್ಯಾಚುರಲ್ ಆಗಿ.
ಪ್ಲೀಸ್ ನೀವು ಹಾಲು ತೊಗೊಂಡ್ಬಿಟ್ಟು ಆದಷ್ಟು ಮಟ್ಟಿಗೆ ಮನೆಯಲ್ಲೇ ಎಪ್ಪಾಕಿ ಇದು ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಬ್ರೆಡ್ಗೆ ಸ್ಪ್ರೆಡ್ ಮಾಡಿಬಿಟ್ಟು ತಿನ್ನಲಿಕ್ಕೆ ಕೊಟ್ಟರೆ ಅವ್ರು ತಿನ್ಲಿಕ್ಕೂ ರುಚಿಕರವಾಗಿರುತ್ತೆ, ಆರೋಗ್ಯಕ್ಕೂ ಚೆನ್ನಾಗಿ. ಯಾಕಂದರೆ ಮೈದಾ ಹಿಟ್ಟಿಂದ ಮಾಡಿರೋದಕ್ಕೋಸ್ಕರ ಬ್ರೆಡ್ನ ಹಾಗೆ ತಿನ್ನಲಿಕ್ಕೆ ಕೊಡಬಾರ್ದು. ಈ ರೀತಿ ತುಪ್ಪ ಸವರ್ಬಿಟ್ಟು ಕೊಟ್ಟರೆ ಮೋಷನ್ನು ಚೆನ್ನಾಗಾಗುತ್ತೆ, ಡೈಜೆಷನ್ ಕ್ರಿಯೆ ಚೆನ್ನಾಗಾಗುತ್ತೆ. ಈ ರೀತಿ ಸ್ಪ್ರೆಡ್ ಮಾಡಿಕೊಟ್ರೆ ಮನೆಯಲ್ಲೇ ಆದಷ್ಟು ಮಟ್ಟಿಗೆ ನೀವು ತುಪ್ಪನ ಮಾಡ್ಕೊಳ್ಳೋದು ಕಲ್ತ್ಕೊಳ್ರಿ ಫ್ರೆಂಡ್ಸ್. ಬಡವರಾದರೆ ಏನು ಮಾಡೋಕ್ಕಾಗಲ್ಲ, ಬೇಜಾರು ಮಾಡ್ಕೊಂಬೇಡ್ರಿ ಈ ರೀತಿ ಹೇಳ್ತಾರಂತ ಫ್ರೆಂಡ್ಸ್. ಮಕ್ಕಳ ಆರೋಗ್ಯಕ್ಕಾಗಲಿ ನಮ್ಮ ಆರೋಗ್ಯಕ್ಕಾಗಲಿ ಎಲ್ಲದಕ್ಕೂ ಒಳ್ಳೆಯದು. ಮಜ್ಜಿಗೆ ಆಗ್ತವೆ, ಮೊಸರಾಗುತ್ತೆ, ಅದರಿಂದ ತುಪ್ಪ ಆಗುತ್ತೆ, ಎಲ್ಲ ಆಗುತ್ತೆ ಫ್ರೆಂಡ್ಸ್. ಪ್ಲೀಸ್ ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. Bye friends.